ಹಾಂ ಸರ್, ನಮಸ್ಕಾರ.
ಸರ್ ನಮಸ್ತೆ.
ಯಾವ ಊರು ತಮ್ಮದು?
ನಮ್ಮದು ಹರಪನಹಳ್ಳಿ ಸರ್.
ಸರ್, ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ಎಷ್ಟು ದಿನ ಆಯಿತು ಬಂದೋಗಿ?
ಹ್ಞೂ ಸರ್. ನಾವು ಒನ್ ಮಂತ್ ಆಯ್ತು ಸರ್.
ಏನು ತೊಂದರೆ ಬಂದಿದ್ರಿ?
ನನಗೆ ಹಸಿವಾಗ್ತಿರ್ಲಿಲ್ಲ. ಮತ್ತು ಚೆಸ್ಟ್ ಪೇನ್ ಬರ್ತಿತ್ತು.
ಚೆಸ್ಟ್ ಪೇನು,
ಮತ್ತು ಕೈ ಕಾಲೆಲ್ಲ ಶಿವರಿಂಗ್ ಆಗ್ತಿತ್ತು.
ಶಿವರಿಂಗು, ಶೇಕ್ ಆಗ್ಬಿಡೋದಲ್ಲ?
ಶೇಕ್ ಆಗೋದು. ಮತ್ತು ಸಿಟ್ಟು ಸಿಟ್ಟು ಬೇಗ ಬರೋದು. ಮತ್ತು ಕೈ ಕಾಲು ಶಕ್ತಿ ಇಲ್ದಂಗೆ ಆಗೋದು. ಇಲ್ಲೆಲ್ಲ ಸೈಡಿಗೆ ಲೆಫ್ಟಿಗೆ ಪೇನ್ ಬರೋಂಗೆ ಆಗೋದು. ಎಲ್ಲ ಆಗ್ತಿತ್ತು. ಈಗಷ್ಟು ಈಗ ಕಡಿಮೆ ಆಗ್ತಾಯಿದೆ.
ಶೋಲ್ಡ್ರ್ ಪೇನ್ ಬರೋದಾ?
ಶೋಲ್ಡ್ರ್ ಪೇನ್ ಆಗ್ತಿತ್ತು ಸರ್.
ಹಾಂ, ನರನಾಡಿಗಳು ಪೂರ್ತಿ ಒಂಥರ ಮೈಯೆಲ್ಲ ಜಜ್ಜಾಕ್ದಂಗೆ, ಹೌದಲ್ಲ?
ನರ ನರ ಎಲ್ಲ ಎಳೀತಿತ್ತು. ಮೈಯಲ್ಲಿ ಜಜ್ಜಾಡ್ದಂಗೆ ಆಗ್ತಿತ್ತು. ಬೆಳಗ್ಗೆ ಎದ್ದ ತಕ್ಷಣ ಫ್ರೆಶ್ ಆಗಿ ಏಳೋಕ್ಕಾಗ್ತಿರ್ಲಿಲ್ಲ.
ಏನಕ್ಕೂ ಉತ್ಸಾಹ ಇರಲ್ಲ, ಇರ್ತಿರ್ಲಿಲ್ಲ.
ಏನಕ್ಕೆ ಉತ್ಸಾಹ ಇರ್ತಿರ್ಲಿಲ್ಲ. ಈಗ ಸ್ವಲ್ಪ ಎಲ್ಲ ನೋಡಿದರೆ ಕಡಿಮೆ ಆಗ್ತಾ ಬರ್ತಿದೆ ಸರ್.
ಕಡಿಮೆ ಆಗಿದೆ, ಇಂಪ್ರೂವ್ಮೆಂಟ್ ಇದೆ.
ಹಾಂ, ಇಂಪ್ರೂವ್ಮೆಂಟ್ ಇದೆ ಸರ್.
ಹಾಗಾಗಿ ಮತ್ತೆ ನೀವು ಇನ್ನೊಂದ್ಸರಿ ತೊಗೊಳ್ಳೋಣ ಅಂತ ಬಂದಿತ್ತು ಮೆಡಿಸಿನ್ಸು, ಅಲ್ವಾ?
ಹೌದು ಸರ್, ಹೌದು ಸರ್, ಹೌದು ಸರ್.
ಆಮೇಲೆ ನಮ್ಮ ಮೆಡಿಸಿನ್ ಏನಾದ್ರು ಸೈಡ್ ಎಫೆಕ್ಟ್ಸು?
ಇಲ್ಲ, ಏನು ಸೈಡ್ ಎಫೆಕ್ಟ್ ಆಗಿಲ್ಲ ಸರ್.
ಸೈಡ್ ಎಫೆಕ್ಟ್ಸ್ ಯಾವುದೂ ಇರಲ್ಲ.
ಯಾವುದಾಗಿಲ್ಲ.
ಓಕೆ, ನಿಜ ಹೇಳ್ತಿದ್ದೀರಲ್ಲ?
ನಿಜ ಹೇಳ್ತಿದ್ದೀನಿ ಸರ್.
ಓಕೆ, ಇಂಪ್ರೂವ್ಮೆಂಟ್ ಅಂತೂ ಇದೆಯಲ್ಲ?
ಇಂಪ್ರೂವ್ಮೆಂಟ್ ಇದೆ sir.
Okay sir, thank you very much.
Thank you sir.
ಒಳ್ಳೆಯದಾಗಲಿ.